ಈ ಒಂದು ಸದಸ್ಯತ್ವ ಅಭಿಯಾನದ ಪರಿಶೀಲನಾ ಸಭೆ, ಈ ಒಂದು ಸಭಾಂಗಣ ತುಂಬಿ ತುಳುಕ್ತಾ ಇದೆ. ನಾನು ವೇದಿಕೆ ಮೇಲೆ ಬಂದು ನೋಡಿದ್ರೆ ಎಲ್ಲ ನಮ್ಮ ನಾಯಕರುಗಳೇ ಕೂತಿದ್ದಾರೆ, ಮಹಿಳೆಯರಿಗೆ ಯಾರಿಗೂ ಅವಕಾಶನ ಕೊಟ್ಟಿರಲಿಲ್ಲ ನಮ್ಮ ರಾಮಮೂರ್ತಿ ಅವರು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ರಾಮಮೂರ್ತಿ ಅವರಿಗೆ ಮಹಿಳೆಯರಂದ್ರೆ ಭಯ. ಯಾಕೆ ಭಯ ಅಂತ ಹೇಳಿದ್ರೆ, ಈಗಾಗಲೇ ಮೊನ್ನೆ ನಮ್ಮ ಕೇಂದ್ರದ, ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಮೋದಿಜಿಯವರು ತೀರ್ಮಾನ ಮಾಡಿದ್ರು, one nation one election. One nation one election ಆದ್ರೆ ಈಗಾಗಲೇ ಪಾರ್ಲಿಮೆಂಟ್ ಅಲ್ಲಿ ಈಗಾಗಲೇ ಅನುಮೋದನೆಯನ್ನು ಕೂಡ ಸಿಕ್ಕರೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಬರ್ತದೆ. ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಬಂದ್ರೆ ಎಲ್ಲಿ ಜೈನರ ಮಹಿಳಾ ರಿಸರ್ವ್ ರಿಸರ್ವ್ ಬಂದ್ಬಿಡುತ್ತೋ ಅಂತೇಳಿ ಭಯ ಅವರಿಗೆ. ಆ ಭಯದಿಂದನೇ ಬಹುಶಃ ವೇದಿಕೆ ಮೇಲೆ ಯಾರನ್ನೂ ಕೂಡ ಕೂರಿಸ್ತಕ್ಕಂಥ ಧೈರ್ಯ ಮಾಡಲಿಲ್ಲ ಅಂತ ನಾನಂತೂ ಭಾವಿಸಿದ್ದೇನೆ. ನಾನು ರಾಜ್ಯದ ಅಧ್ಯಕ್ಷನಾಗಿ ಮತ್ತೊಮ್ಮೆ ರಾಮಮೂರ್ತಿ ಅವರು ನೆನಪು ಮಾಡೋ ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು ಅವರು, ನಮ್ಮ ಹಣಕಾಸಿನ ಸಚಿವರು ನಿರ್ಮಲಾ ಸೀತಾರಾಮನ್ ಅವರು, ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಇನ್ನೂ ಕೂಡ ಮಹಿಳೆಯರಿಗೆ ಗೌರವ ಕೊಡೋದಿಲ್ಲ ಅಂತಕ್ಕಂಥ ಅನುಮಾನ ನಿಮ್ಗೆ ಏನಾರ ಇದ್ರೆ ಬಹುಶಃ ಕಷ್ಟ ಆಗ್ತದೆ ಮುಂದಿನ ದಿನಗಳಲ್ಲಿ.